ಗೃಹಲಕ್ಷ್ಮಿಯರಿಗೆ ಭರ್ಜರಿಯಾದಂಥ ಗುಡ್ ನ್ಯೂಸ್ ತಿಳಿಸಿಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತು ಈಗಾಗಲೇ ಸರ್ಕಾರದಿಂದ ಬಿಡುಗಡೆ ಆಗಿದ್ದು, ಈ ಒಂದು ಹಣವನ್ನು ಫಲಾನುಭವಿಗಳಿಗೆ ಯಾಕೆ ಜಮಾ ಆಗ್ತಾ ಇಲ್ಲ ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ನೋಡಿ ಸ್ನೇಹಿತರೆ, ಈಗಾಗಲೇ ಎಲ್ಲ ಜಿಲ್ಲೆಗಳಿಗೆ ಹಣವನ್ನು ರಿಲೀಸ್ ಮಾಡಿಲ್ಲ. ಕೆಲವೊಂದಿಷ್ಟು ಜಿಲ್ಲೆಯದವರಿಗೆ ಹಣವನ್ನು ಹಾಕಿದ್ದಾರೆ. ಇಲ್ಲಿ ಒಂದು 10 ಜಿಲ್ಲೆಗಳು ನಿಮ್ಗೆ ತಿಳಿಸಿಕೊಡ್ತೀನಿ. 10 ಜಿಲ್ಲೆಯವರಿಗೂ ಯಾರಿಗಾದರೂ ಹಣ ಜಮಾ ಆಗಿದ್ದರೆ ಅವರು ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. 10 ಜಿಲ್ಲೆದವರು ಯಾರ್ಯಾರಂತ ನಾನು ಇಲ್ಲಿ ತಿಳಿಸ್ತಾ ಹೋಗ್ತೀನಿ ನೋಡಿ ಸ್ನೇಹಿತರೆ. ಇಲ್ಲಿ ಮೊದಲಿಗೆ ಯಾದಗಿರಿ ಜಿಲ್ಲೆದವರಿಗೆ ಹಾಗೂ ದಾವಣಗೆರೆ, ಬಾಗಲಕೋಟೆ, ಕಲಬುರಗಿ, ಬೀದರ್ ಮತ್ತು ಕೊಪ್ಪಳ ಮತ್ತು ಉಡುಪಿ ಜಿಲ್ಲೆದವ್ರಿಗೂ ಕೂಡ ಜಮಾ ಆಗ್ತಾ ಇದೆ ಅಂತೆ. ಅಂದರೆ ಇಲ್ಲಿ ಹಣವನ್ನು ವರ್ಗಾವಣೆ ಮಾಡಿದ್ದಾರೆ. ಬಟ್ ಇಲ್ಲಿ ಏನಾಗಿದೆ ಅಂತಂದ್ರೆ ಬ್ಯಾಂಕ್ ಕಡೆಯಿಂದ ಮತ್ತು ಕೆಲವೊಂದಿಷ್ಟು ತಾಂತ್ರಿಕ ಸಮಸ್ಯೆಯಿಂದ ಹಣವನ್ನು ವಿಳಂಬ ಆಗ್ತಾ ಇರುವಂಥದ್ದು ಅಂತ ಹೇಳಿದ್ದಾರೆ. ಅದಕ್ಕಾಗಿ ಯಾರಿಗೆ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಈಗಾಗಲೇ ಜಮಾ ಆಯಿತು ಅಂತ ದಯವಿಟ್ಟು ತಿಳಿಸೋದು ಮರಿಬೇಡಿ ಸ್ನೇಹಿತರೆ. ನಾವು ಗೃಹಲಕ್ಷ್ಮಿ ಯೋಜನೆಗೋಸ್ಕರ ಪ್ರತಿದಿನ ಕೂಡ ನಾವು ಕಾಯ್ತಾ ಇರುವಂಥದ್ದು. ನಮಗೆ ಕಮೆಂಟು ಮತ್ತು ಫೋನ್ ಮೂಲಕ ಕೆಲವೊಬ್ಬರು ಹೇಳ್ತಾ ಇದ್ದಾರೆ, ಇವತ್ತು ಜಮಾ ಆಗಿದೆ ಗೃಹಲಕ್ಷ್ಮಿಯ 22ನೇ ಕಂತು ಅಂತ ಹೇಳ್ತಾ ಇರುವಂಥದ್ದು. ಆ ಕಾರಣದಿಂದ ನಾವು ಕೂಡ ನಿಮ್ಗೆ ತಿಳಿಸ್ತಾ ಇರ್ತೀವಿ. ಈಗ ಸರ್ಕಾರದಿಂದ ಬಿಡುಗಡೆ ಆಗಿದ್ದು ನಿಜ, ಆದರೆ ಫಲಾನುಭವಿಗಳಿಗೆ ನಮಗೂ ಇಲ್ಲಿ ಯಾವುದೇ ಒಂದು ಪ್ರೂಫ್ ಇಲ್ಲ ನಿಮ್ಗೆ ತೋರಿಸ್ಬೇಕಂದ್ರೆ. ಆದರೆ ಸರ್ಕಾರದ ವತಿಯಿಂದ ಬಿಡುಗಡೆ ಆದದ್ದು ಆಗಿದೆ. ಆದರೆ ಇಲ್ಲಿ ಕೆಲವೊಂದಿಷ್ಟು ತಾಂತ್ರಿಕ ಸಮಸ್ಯೆಯಿಂದ ಹಣವನ್ನು ಬೀಳಲಿಕ್ಕೆ ಲೇಟ್ ಆಗ್ತಾ ಇರುವಂಥದ್ದು. ಆ ಕಾರಣದಿಂದ ಇಲ್ಲಿ ನಾನು ಪ್ರತಿದಿನ ಕೂಡ ಒಂದು ಹೊಸ ಅಪ್ಡೇಟ್ ಕೊಡ್ತಾನೆ ಇರ್ತೀವಿ. 22ನೇ ಕಂತು ನಿಜವಾಗ್ಲೂ ಬಿಡುಗಡೆ ಆಗಿದೆಯಾ ಅಥವಾ ನಿಮಗೆ ಖಾತೆಗೆ ಜಮಾ ಆಗಿದೆ ಇಲ್ಲ ಅಂತ ದಯವಿಟ್ಟು ನೋಡ್ತಾ ಇರುವಂಥ ವೀಕ್ಷಕರು ನೀವೇ ನಮಗೆ ತಿಳಿಸ್ಬೇಕಾಗಿರುತ್ತೆ. ದಯವಿಟ್ಟು ಯಾರು ಒಂದು ಗೃಹಲಕ್ಷ್ಮಿ eKYC ಮಾಡ್ಕೊಂಡಿಲ್ಲ, ದಯವಿಟ್ಟು ಗೃಹಲಕ್ಷ್ಮಿಯ eKYC ಮಾಡ್ಕೊಳ್ಳೋದು ಮರಿಬೇಡಿ. ಹಾಗೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.